नमस्ते।
ನನ್ನ ಹೆಸರು ಸರಳ, karnataka shivamoggaದಿಂದ.
सरला, सरला जी नमस्ते।
ಹಾಂ, ನಮಸ್ತೆ ಮೋದಿಜಿ.
तो आप शिवमोगा से, शिवमोगा लोकसभा से हैं?
shivamogga ಸೆ, ಹಾಂ, karnataka shivamoggaದಿಂದ, ವಾರ್ಡ್ ನಂಬರ್ 8, ಬೂತ್ ನಂಬರ್ 37, ಲೋಕಸಭಾ ಕ್ಷೇತ್ರ shivamogga.
अच्छा सरला जी, मुझे तो बूथ के ही कार्यकर्ता और बूथ के ही काम की चर्चाएं करनी है, तो आप तो बिल्कुल जिस उत्साह से बोल रही हैं तो मुझे पक्का विश्वास है कि आप बहुत काम करती होगी। सरला जी, क्या आपके बूथ कार्यकर्ता लोगों से मिलकर ये बताते हैं कि केंद्र सरकार उनके लिए कितनी योजनाएं चला रही है, आने वाले 5 वर्षों में तेज विकास के लिए अभी से जो काम शुरू हुआ है उनका जिक्र करती है आप?
ಸರಳ ಅವರೇ, shivamogga ಕ್ಷೇತ್ರದಿಂದ ಬಂದಂತಹ ನೀವೇನಾದ್ರು ಈಗಾಗಲೇ ಕಠಿಣ ಪರಿಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋ ಅದಮ್ಯ ವಿಶ್ವಾಸ ನನಗಿದೆ. ಹೇಳಿ, ಈಗ ನಿಮ್ ಬೂತಲ್ಲಿ ಕಾರ್ಯಕರ್ತರು ಮತದಾರರಿಗೆ ಭೇಟಿ ಮಾಡಿ ಕೇಂದ್ರ ಸರ್ಕಾರ ಅವರಿಗಾಗಿ ಎಷ್ಟು ರೀತಿಯ ಯೋಜನೆಗಳನ್ನ ಜಾರಿಗೆ ತಂದಿದೆ ಎಂಬ ವಿಷಯವನ್ನ ತಿಳಿಸ್ತಾ ಇದ್ದಾರಾ? ಹಾಗೂ ಬರೋ 5 ವರ್ಷಗಳಲ್ಲಿ ವಿಕಾಸದ ವೇಗವನ್ನ ಹೆಚ್ಚಿಸೋ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ, ಈ ಕುರಿತು ಮತದಾರರ ಗಮನಕ್ಕೆ ನೀವು ತರ್ತಾ ಇದ್ದೀರಾ?
ಹಾಂ ಮೇಡಮ್, ಹಾಂ ಮೋದಿಜಿ, ತರ್ತಾ ಇದ್ದೀವಿ. ನಾವು ಕಳೆದ 10 ವರ್ಷಗಳ ನಮ್ಮ ಸರ್ಕಾರದ ಸಾಧನೆಯನ್ನು ಪ್ರತಿಯೊಬ್ಬರಿಗೂ ತಿಳಿಸುತ್ತಿದ್ದೇವೆ. ಮಾಹಿತಿಗಾಗಿ ಮೋದಿ ಆ್ಯಪ್ ಮುಖಾಂತರ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದೇವೆ. ಭಾರತದ ನೇತೃತ್ವದಲ್ಲಿ ಸ್ವಲ್ಪ ದಿನದಲ್ಲಿಯೇ ಒಂದು ಅಭಿವೃದ್ಧಿ ರಾಷ್ಟ್ರವನ್ನಾಗಿ ನೋಡುವ ದಿನ ಹತ್ತಿರದಲ್ಲಿದೆ.
हम अपनी सरकार के पिछले 10 सालों की उपलब्धियों से सभी के अवगत कर रहा है। सूचना हेतु मोदी ऐप के माध्यम के जानकारी एकत्रित की जा रही है। एक दिन निकट के जब आपके नेतृत्व में भारत कुछ ही समय में एक विकसित देश के रूप में देखा जाएगा।
सरला जी, जब लोगों से आप मिलते हैं तो लोग किस काम को सबसे ज्यादा याद करते हैं, किस काम को सबसे ज्यादा पसंद करते हैं?
ನೀವು ಭೇಟಿ ಮಾಡೋ ಜನರನ್ನ ಕೇಳಿದಾಗ ಅವರಿಗೆ ಅತಿ ಹೆಚ್ಚು ಇಷ್ಟವಾಗಿರೋ ಕೆಲಸ ಯಾವುದು? ಭಾಜಪದ BJP ಸರ್ಕಾರದ್ದು ಅತಿ ಹೆಚ್ಚು ಇಷ್ಟವಾಗಿರೋ ಕೆಲಸ ಯಾವುದು?
ನಾವು ಮನೆ ಮನೆಗೂ ಹೋಗಿ ಅವ್ರಿಗೆ ಇಷ್ಟವಾದ ಕೆಲಸ, ನಾವು ಏನೇನು ಅವ್ರಿಗೆ ಮತದಾನವನ್ನು ಮೋದಿಜಿ ನಮ್ಮ ಚಿಹ್ನೆಗಳಿಗೆ ಮತ್ತು ಮೋದಿಜಿ ಏನೇನು ಕೆಲಸವನ್ನು ಮಾಡಿದ್ದಾರೆ ಅದನ್ನು ನೋಡಿ ನೀವು ಮತದಾನವನ್ನು ಮಾಡಿರಿ ಅಂತ ಹೇಳೋದನ್ನು ನಾವು ಅವ್ರಿಗೆ ತಲುಪಿಸ್ತಾ ಇದ್ದೀವಿ ಮೇಡಮ್.
जो मोदी जी क्या कर रहा है वो इसके बारे में मतदान करने के लिए बोल रहा है। उज्ज्वला, जल जीवन और
how.